Brahmagantu ಸೀರಿಯಲ್ನಲ್ಲಿ ಪಿಂಕಿ ಎಂಬ ರೋಲ್ ಮೂಲಕ ಕನ್ನಡಿಗರ ಮನಸ್ಸನ್ನ ಗೆದ್ದಿದ್ರು ಶೋಭಿತಾ ಶಿವಣ್ಣ. ಮದುವೆ ನಂತರ ಹೈದರಾಬಾದ್ನಲ್ಲಿ ಸೆಟ್ ಆಗಿದ್ದ ಈ ಮುದ್ದು ಮೊಗದ ಚೆಲುವೆ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಅಷ್ಟಕ್ಕೂ ಶೋಭಿತಾಗೆ ಏನಾಗಿತ್ತು, ಆತ್ಮಹತ್ಯೆಗೆ ಕಾರಣವಾದ್ರೂ ಏನು, ಆ ಕುರಿತ ಸ್ಟೋರಿ ಇಲ್ಲಿದೆ ನೋಡಿ. ಕನ್ನಡದ ಖ್ಯಾತ ಕಿರುತೆರೆ ನಟಿ ಶೋಭಿತಾ ಸುಸೈಡ್. ಮದುವೆಯಾದ 2 ವರ್ಷಕ್ಕೆ ದುರಂತಾಂತ್ಯ. ಹೀಗೆ ರೀಲ್ಸ್ ಮಾಡ್ತಿರೋ ಈ ರಿಯಲ್ ಸುಂದರಿಯ ಹೆಸರು ಶೋಭಿತಾ. ಒಂದೆರಡ್ಲ ಮೂರು, ಎಟಿಎಂ, ಒಂದ್ ಕತೆ ಹೇಳ, ಜಾಕ್ ಪಾಟ್, ಅಪಾರ್ಟ್ಮೆಂಟ್ ಟು ಮರ್ಡರ್, ವಂದನಾ ಸಿನಿಮಾದಲ್ಲಿ ಮಿಂಚಿದ ನಟಿ. ಬ್ರಹ್ಮಗಂಟು, ನಿನ್ನಿಂದಲೇ ಧಾರಾವಾಹಿಯಲ್ಲಿ ಬಣ್ಣ ಹಚ್ಚಿ ಮನೆ ಮಾತಾಗಿದ್ರು. ತೆಳ್ಳಗೆ ಬೆಳ್ಳಗೆ ಕಣ್ಣು ಕುಕ್ಕುವಂತೆ ಪಳಪಳ ಅಂತಿರೋ ಶೋಭಿತಾಗೆ ಸಪರೇಟ್ ಫ್ಯಾನ್ ಬೇಸ್ ಕೂಡ ಇತ್ತು. ಆದ್ರೆ ಈ ಅಪರೂಪದ ಚೆಲುವೆ ಹೈದರಾಬಾದ್ನಲ್ಲಿ ಆತ್ಮಹತ್ಯೆ ಮಾಡಿಕೊಂಡು ತಮ್ಮ ಜೀವನಕ್ಕೆ ಫುಲ್ ಸ್ಟಾಪ್ ಇಟ್ಟಿದ್ದಾರೆ. ಹಾಸನ ಮೂಲದ ಸಕಲೇಶ್ಪುರದ ಶೋಭಿತಾ ಕಳೆದ 2 ವರ್ಷದ ಹಿಂದೆಯಷ್ಟೇ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ರು. ಹೈದರಾಬಾದ್ನಲ್ಲಿ ಮದುವೆಯಾಗಿ ಸೆಟಲ್ ಆಗಿದ್ದು ಸಿನಿಮಾ ಇಂಡಸ್ಟ್ರಿಯಿಂದ ಅಂತರವನ್ನ ಕಾಯ್ಕೊಂಡಿದ್ರು. ಆದ್ರೆ ನಿನ್ನೆ ಏಕಾಏಕಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಬ್ರಹ್ಮಗಂಟು ಧಾರಾವಾಹಿಯಲ್ಲಿ ನಟಿಸಿದ್ದ ದತ್ತ ಪಾತ್ರಧಾರಿ ಹರ್ಷ ಈ ಸುದ್ದಿ ಕೇಳಿ ಶಾಕ್ ಆಗಿದ್ದಾರೆ.
ಮದುವೆ ಆದ್ಮೇಲೆ ನಾವು ಟಚಲ್ಲಿ ಇರಲಿಲ್ಲ ಅಷ್ಟು. ಆಲ್ಮೋಸ್ಟ್ ಯಾವಾಗಾದ್ರೂ ಒಂದ್ಸಲ ಕಾಲ್ ಮಾಡ್ತಾ ಇದ್ರು ಅಷ್ಟೇ. ಅವ್ರ ಮದುವೆ ಆಗಿ 1.5 ಇಯರ್ ಆಯಿತು. ಅದಕ್ಕಿಂತ ಮುಂಚೆ ಎಲ್ಲ ನಾವು ಒಟ್ಟಿಗೆ ಶೂಟಿಂಗ್ ತುಂಬ ಆಕ್ಟಿವ್ ಇದ್ರು. ಆಮೇಲೆ ಮನೆಯಲ್ಲೆಲ್ಲ ನೋಡ್ಕೋಬೇಕು, ಮನೆ ಚೆನ್ನಾಗಿ ನೋಡ್ಕೋಬೇಕು, ಅಮ್ಮನ ಚೆನ್ನಾಗಿ ನೋಡ್ಕೋಬೇಕು, ಅಕ್ಕ ಇದ್ದಾರೆ, ಅಕ್ಕ ಮಕ್ಕಳನ್ನೆಲ್ಲ ಚೆನ್ನಾಗಿ ನೋಡ್ಕೋಬೇಕು, ಹಾಗೆ ತುಂಬಾ ಆಸೆ ಇಟ್ಕೊಂಡಿದ್ರು. ನನಗೆ ಅದೇ ಶಾಕ್ ಆಗಿದೆ, ಏನಕ್ಕೆ ಸೂಸೈಡ್ ಮಾಡ್ಕೊಂಡ್ರು ಅಂತ.
ಶೋಭಿತಾ ದಿಢೀರ್ ನಿರ್ಧಾರಕ್ಕೆ ಕಾರಣ ಏನು ಅನ್ನೋದು ತಿಳಿದು ಬಂದಿಲ್ಲ. ಸುದ್ದಿ ತಿಳಿದ ಕುಟುಂಬಸ್ಥರು ಹೈದರಾಬಾದ್ ಕಡೆಗೆ ಪ್ರಯಾಣ ಬೆಳೆಸಿದ್ದಾರೆ. ಹೈದರಾಬಾದ್ನಲ್ಲಿ ಮರಣೋತ್ತರ ಪರೀಕ್ಷೆ ನಡೆದಿದ್ದು, ನಾಳೆ ಬೆಂಗಳೂರಿಗೆ ಮೃತದೇಹ ತರುವಂತಹ ಸಾಧ್ಯತೆ ಇದೆ.